ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Shanthala, ಮೈಂಡ್ ಮಂತ್ರ ಚಾನಲಿಂದ. ನಾನಿವತ್ತು ನಿಮ್ಮೆಲ್ಲರ ಜೊತೆ ಒಂದು ಗಂಭೀರವಾದ ವಿಷಯವನ್ನು ಹಂಚ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದು ಯಾವುದ್ರ ಬಗ್ಗೆ ಅಂದರೆ ಆತ್ಮಹತ್ಯೆಗಳ ಬಗ್ಗೆ. ಈಗ ಈಗಿನ ಪರಿಸ್ಥಿತಿಯಲ್ಲಿ ತುಂಬ ನಾವು ಪ್ರಕರಣಗಳನ್ನು ನೋಡ್ತಾ ಇದ್ದೀವಿ. ದಿನಾಲೂ ಯಾವುದಾದ್ರೂ ಒಂದು ಕಾರಣದಿಂದ ಮಕ್ಕಳು, ಆಮೇಲೆ ದೊಡ್ಡವರು, ಒಂದು ಮಧ್ಯವಯಸ್ಕದಲ್ಲಿರೋರು, ವಯಸ್ಸಿನಲ್ಲಿರೋರು ದುಡುಕಿ ಆತ್ಮಹತ್ಯೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಇದು ಒಂದು ನಾವು ನಕಾರಾತ್ಮಕವಾದ ಸಂದೇಶವನ್ನು ಸಮಾಜದಲ್ಲಿ ಹರಿಬಿಡ್ತೀವಿ. ಇದರಿಂದ ಯಾವುದೇ ಒಂದು ಸಮಸ್ಯೆ ಬಂದಾಗ ಅದನ್ನು ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡಬೇಕು. ಆಮೇಲೆ ತಿಳಿಸ್ಬೇಕು, ನಮ್ಮ ಕುಟುಂಬದಲ್ಲಿ ಈ ಥರ ನನಗೆ ತೊಂದರೆ ಇದೆ, ನಾನು ಇದರಿಂದ ಬಳಲ್ತಾ ಇದ್ದೀನಿ ತುಂಬ ದಿನದಿಂದ, ಇದರಿಂದ ಹೇಗೆ ಹೊರಗೆ ಬರೋದು ಅಂತ ನಾವು ಮಾತಾಡಬೇಕಾಗತ್ತೆ ಕೆಲವು ಸರಿ. ಆದರೆ ಅದನ್ನು ಮಾಡದೆ ಕೆಲವು ತಪ್ಪು ನಿರ್ಣಯಗಳನ್ನು ತಗೊಂಡ್ಬಿಟ್ಟು ನಾವು ನಮ್ಮ ಪ್ರಾಣವನ್ನು ತೆಕ್ಕೊಳ್ತಾ ಇದ್ದೀವಿ. ಇದು ನಿಜವಾಗ್ಲೂ ತುಂಬ ಅಪಾಯಕಾರಿ. ಇವಾಗಿನ ಮನಸ್ಥಿತಿ ಮಕ್ಕಳಲ್ಲಿ ತುಂಬ ಸೂಕ್ಷ್ಮವಾಗಿದೆ. ಆಮೇಲೆ ಕೆಲವು ವಯಸ್ಕರಲ್ಲಿ ಸಹ, ಅಂದರೆ ಕೆಲವು ಸಾರಿ ಯಾವುದೇ ಒಂದು ಪರಿಹಾರ ನಮಗೆ ಗೊತ್ತಾಗ್ತಾ ಇಲ್ಲ, ನಮ್ಮ ಪ್ರಾಣ ಕಳ್ಕೊಳ್ಳೋದೇ ಒಂದು ಅಂತಿಮ ನಿರ್ಧಾರ ಅಂತ ಹೀಗೆ ತಪ್ಪು ನಿರ್ಧಾರಗಳನ್ನು ಮಾಡ್ತಾ ಇದ್ದಾರೆ. ಈಗ ಈ ಒಂದು ವಾರದಲ್ಲಿನೇ ಆಲ್ಮೋಸ್ಟ್ ಎಷ್ಟೋ ಪ್ರಕರಣಗಳು ನಾನು ನ್ಯೂಸ್ ಪೇಪರಲ್ಲಿ ಓದಿದೆ. ಇದರಿಂದ ತುಂಬ ಇದ್ರ ಬಗ್ಗೆ ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ನಾನು ಕೆಲವು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತಿದ್ದೀನಿ. ಸೊ ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ತಲುಪೋ ಥರ ನೀವು ಮಾಡಬೇಕು. ಸೊ ಒಲ್ಲ ಒಂದಲ್ಲ ಒಬ್ಬರಿಗೆ ಇದರಿಂದ ಸಹಾಯ ಆಗಬೇಕು ಅನ್ನೋದೇ ನನ್ನ ಒಂದು ಆಸೆ. ಈಗ ಯಾಕೆ ಈ ಥರ ಆತ್ಮಹತ್ಯೆ ಮಾಡ್ಕೋತಾರೆ? ಅದಕ್ಕೆ ಹಲವಾರು ಕಾರಣಗಳಿದೆ. ಕೌಟುಂಬಿಕ ಕಾರಣಗಳಿರ್ಬೋದು, ಸಾಮಾಜಿಕ ಕಾರಣಗಳಿರ್ಬೋದು, ಆಮೇಲೆ ಆರ್ಥಿಕ ಕಾರಣಗಳಿರ್ಬೋದು. ಕೆಲವೊಂದು ಸರಿ ನಮಗೆ ದೈಹಿಕವಾಗಿ ಯಾವುದೇ ಒಂದು ರೋಗ ರುಜಿನಗಳಿರ್ಬೋದು. ಅಂದರೆ ಆ ವ್ಯಕ್ತಿಗೆ ಹಲವು ಕಾಲಗಳಿಂದ ಯಾವುದೇ ಒಂದು ರೋಗ ಇರ್ಬೋದು, ಇಲ್ಲ ಮಾನಸಿಕ ಖಿನ್ನತೆ ಇರ್ಬೋದು. ಅದಕ್ಕೆ ಪರಿಹಾರ ಕಂಡುಕೊಳ್ಳದೆ ಅವರು ಆ ಥರ ಒಂದು ತಪ್ಪು ನಿರ್ಣಯವನ್ನು ತಗೊಳ್ತಾ ಇರ್ತಾರೆ. ಈಗ ಕೌಟುಂಬಿಕ ಕಾರಣಗಳು ಕೆಲವು ನೋಡೋದಾದರೆ, ಮನೆಯಲ್ಲಿ ಮನೆಯಲ್ಲೇ ಕುಟುಂಬ ಸದಸ್ಯರೊಂದಿಗೆ ಜಗಳ ಇರ್ಬೋದು, ಇಲ್ಲ ಕೆಲವೊಂದು ಸರಿ ಮಕ್ಕಳ ಜೊತೆ ಜಗಳ, ಇಲ್ಲ ತಂದೆ ತಾಯಿಗಳ ಜೊತೆ ಜಗಳ, ಇಲ್ಲ ಅತ್ತೆ ಮಾವಂದಿರು ಸೊಸೆ, ಆಮೇಲೆ ಹೀಗೆ ಹಲವಾರು ಕುಟುಂಬದ ಜೊತೆ ಸದಸ್ಯರ ಜೊತೆ ಜಗಳ ಇರ್ಬೋದು. ಅಲ್ಲಿ ಅವರಿಗೆ ಒಂದು ಏನಾಗುತ್ತೆ ಅಂದರೆ, ಜಗಳ ಮಾಡಿದಾಗ ಅದು ಅಷ್ಟು ಪರಿಣಾಮಕಾರಿ ಇರಲ್ಲ. ಆದರೆ ಅದೇ ಮುಂದುವರಿತಾ ಹೋಗಿ ಹೋಗಿ ಕೆಲವು ವರ್ಷಗಳಾದಮೇಲೆ, ಒಂದು ಎರಡು ವರ್ಷ ಇರ್ಬೋದು, ಮೂರು ವರ್ಷ ಇರ್ಬೋದು, ಹೀಗೆ ಮಹಿಳೆ ಇರ್ಬೋದು, ಯಾವುದೇ ಒಂದು ಪುರುಷ ಇರ್ಬೋದು, ವ್ಯಕ್ತಿ ಇರ್ಬೋದು, ಅವರು ಕೆಲವು ವರ್ಷಗಳಲ್ಲಿ ಅವರು ಹಲವಾರು ಸಂಗತಿಗಳನ್ನು ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇದಕ್ಕೆ ಪರಿಹಾರನೇ ಇಲ್ಲ, ನನ್ನ ಪ್ರಾಣವನ್ನು ತೆಗೆದುಕೊಳ್ಳೋದು ತೆಗೆದುಕೊಳ್ಳೋದೇ ಒಂದು ಇದಕ್ಕೆ ಪರಿಹಾರ ಅಂತ ತಪ್ಪು ನಿರ್ಧಾರ ಮಾಡ್ತಾರೆ. ಇದು ನಿಜವಾಗ್ಲೂ ತಪ್ಪು. ದೊಡ್ಡವರು ನಾವು ಏನೇ ಒಂದು ಜೀವನದಲ್ಲಿ ಅನುಸರಿಸಿದ್ರೂ ಸಹ ನಮ್ಮ ಮಕ್ಕಳು ಆಮೇಲೆ ಸುತ್ತಮುತ್ತಲಿನ ಸಮಾಜದಲ್ಲಿರುವ ಮಕ್ಕಳು ಸಹ ಹೌದು, ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ನಮ್ಮ ಪ್ರಾಣವನ್ನು ತೆಕ್ಕೋಬಹುದು ಅನ್ನೋ ಒಂದು ಸಂಗತಿ ಅವರ ಮನಸ್ಸಿನಲ್ಲಿ ಹೋಗಿ ರಿಜಿಸ್ಟರ್ ಆಗುತ್ತೆ. ಇದು ಕೇಳೋಕ್ಕೆ ತುಂಬ ಒಂದು ಚಿಕ್ಕ ವಿಷಯ, ಆದರೆ ಇದು ಪರಿಣಾಮ ತುಂಬ ದೊಡ್ಡದು. ಯಾವುದೇ ಒಂದು ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಾಗ ಅವರಷ್ಟೇ ಅಲ್ಲ, ಅವರ ಕುಟುಂಬ ತುಂಬ ಮಾನಸಿಕವಾಗಿ ಬಳಲುತ್ತೆ. ಆಮೇಲೆ ಅವರ ಜೀವನದಲ್ಲಿ ತುಂಬ ಹಲವಾರು ಬದಲಾವಣೆಗಳು ತರುತ್ತೆ. ಆಮೇಲೆ ಯಾವುದೇ ಒಂದು ತಂದೆ ಇರ್ಬೋದು ಇಲ್ಲ ತಾಯಿ ಆತ್ಮಹತ್ಯೆ ಮಾಡಿಕೊಂಡಾಗ ಅವರ ಮಕ್ಕಳು ಎಷ್ಟು ನೊಂದು ಆಮೇಲೆ ಖಿನ್ನತೆಗೆ ಒಳಗಾಗ್ತಾರೆ ಅಂದರೆ ಅವರ ಜೀವನ ಶೈಲಿ ಫುಲ್ ಚೇಂಜ್ ಆಗುತ್ತೆ. ಅದು ನಾವು ಎದುರಿಗೆ ಇರೋರು ಅಷ್ಟು ಗೊತ್ತಾಗಲ್ಲ, ಆದರೆ ಅದನ್ನು ಅನುಭವಿಸಿದವರಿಗೆ ನಿಜವಾಗ್ಲೂ ಅದರದ ಎಷ್ಟು ಪರಿಣಾಮ ಇರುತ್ತೆ ಅಂತ ಗೊತ್ತಾಗುತ್ತೆ. ಹೀಗೆ ಕೌಟುಂಬಿಕ ಕಾರಣಗಳು, ಯಾವುದೇ ಒಂದು ಜಗಳ ಇರ್ಬೋದು, ಖಿನ್ನತೆ, ಇದರಿಂದ ಅವರ ಪ್ರಾಣವನ್ನು ಅವರೇ ತೆಗೆದುಕೊಳ್ಳೋದು. ಆಮೇಲೆ ಸಾಮಾಜಿಕ ಕಾರಣಗಳು ಯಾವುದಿರ್ಬೋದು ಅಂದರೆ, ಕೆಲವು ಬೇರೆಯವ್ರ ಥರ ನಾವು ಇರೋಕ್ಕಾಗ್ತಾಯಿಲ್ಲ, ಇಲ್ಲ ಯಾವುದೇ ನಮ್ಮ ಸುತ್ತಮುತ್ತಲಿನ ವ್ಯಕ್ತಿ ನಮಗೇನೋ ಅಂದರು, ನೀವು ಹೀಗೆ ಹೀಗೆ ಅಂತ. ಒಬ್ಬೊಬ್ಬರು ಸದೃಢವಾಗಿರುವ ಮನಸ್ಸಿನವರು ಅವರು ಆಲೋಚನೆ ಮಾಡಿ ಅದನ್ನು ಅಲ್ಲೇ ಬಿಟ್ಬಿಡ್ತಾರೆ. ಹೌದು ಹೀಗೆ ಹೇಳಿದ್ದಾರೆ ಓಕೆ ಅಂತ ಬಿಟ್ಬಿಡ್ತಾರೆ. ಆದರೆ ಕೆಲವು ಸೂಕ್ಷ್ಮ ಮನಸ್ಸಿನ ವ್ಯಕ್ತಿಗಳು ಅದನ್ನು ತುಂಬ ಅವರ ಮನಸ್ಸಿಗೆ ತಗೊಂಡು ಯೋಚನೆ ಮಾಡಿ ಕೆಲವು ದಿನಗಳ ಥರವರೆಗೂ ಅದನ್ನು ಯಾರದೇ ಜೊತೆಗೆ ಹಂಚ್ಕೊಳ್ಳದೆ ಇರುತ್ತೆ, ಅದನ್ನು ಹಾಗೆ ಇಟ್ಕೊಂಡು ಅವರ ಪ್ರಾಣವನ್ನು ತೆಕ್ಕೊಂಡ್ಬಿಡ್ತಾರೆ. ಇದು ನಿಜವಾಗ್ಲೂ ತಪ್ಪು. ಕೆಲವು ಮಾ ಸಾಮಾಜಿಕ ಕಾರಣಗಳು ಕೆಲವೊಂದು ಸಾರಿ ಒಬ್ಬೊಬ್ಬರ ಮೇಲೆ ತುಂಬ ಪರಿಣಾಮ ಬೀರಿಬಿಡುತ್ತೆ. ಯಾರಾದರೂ ಏನಾದರೂ ಅಂದರೆ ಹೊರಗಿನವರು, ಆಮೇಲೆ ಅವ್ರ ಥರ ನಾವು ಇಲ್ಲಲ್ಲ ಅಂತ, ನಮ್ಮ ಅಂತಸ್ತು ಆಸ್ತಿ ಅವರು ಹಾಗೆ ಇಲ್ಲಲ್ಲ, ನಮ್ಮ ಜೀವನದಲ್ಲಿ ಇಷ್ಟೇ ನಾವು ಸಾಧಿಸೋಕ್ಕಾಗೋದು, ಅವ್ರ ಮಟ್ಟಕ್ಕೆ ಹೋಗೋಕ್ಕಾಗಲ್ಲ ಅನ್ನೋ ಕೆಲವು ಸಂಗತಿಗಳು ಸಹ ಇದೆ ಪ್ರಾಣ ತೆಗೆದುಕೊಳ್ಳೋಕ್ಕೆ. ಸೊ ಈ ಥರ ಸಾಮಾಜಿಕ ಪರಿಸ್ಥಿತಿಗಳು. ಆಮೇಲೆ ಆರ್ಥಿಕ ಸಮಸ್ಯೆಗಳು ಅಂದರೆ ಆರ್ಥಿಕ ಕಾರಣಗಳೂ ಇದೆ. ಏನು ಅಂದರೆ ನಮ್ಗೆ ತುಂಬ ಸಾಲ ಆಗಿಬಿಟ್ಟಿದೆ, ನಮಗೆ ಜೀವನ ನಡೆಸೋದೇ ಕಷ್ಟ ಆಗ್ತಾಯಿದೆ, ಆಮೇಲೆ ಯಾರೂ ಸಹಾಯಕ್ಕೆ ಬರ್ತಾಯಿಲ್ಲ, ಆಮೇಲೆ ದೈನಂದಿನ ನಮ್ಮ ದಿನಚರಿಯಲ್ಲಿ ಬೇಕಾಗುವ ಕೆಲವು ಅಂದರೆ ಹಣಕಾಸಿಗೆ ಬೇಕಾಗುವಂತಹ ಅಗತ್ಯತೆಯೂ ನಮಗೆ ಪೂರೈಸೋಕ್ಕಾಗ್ತಾಯಿಲ್ಲ. ಈ ಥರ ಒಂದೊಂದು ಸರಿ ಆ ಮಟ್ಟಕ್ಕೆ ಬಂದುಬಿಡ್ತಾರೆ. ಆಗ ಅವರಿಗೆ ಬೇರೆ ಯಾವುದೇ ಒಂದು ಸಹಾಯದ ಹಸ್ತ ಕಾಣಿಸಲ್ಲ ಆ ಕಡೆಯಿಂದ. ಸೊ ಆಗ ಏನು ಮಾಡಿಬಿಡ್ತಾರೆ, ಇಲ್ಲ ನಮ್ಮ ಪ್ರಾಣ ತೆಗೆದುಕೊಳ್ಳೋದೇ ಒಂದು ಅಂತಿಮ ನಿರ್ಧಾರ ಅಂತ ಯೋಚನೆ ಮಾಡಿಬಿಟ್ಟು ತುಂಬ ಜನ ಅವರ ಪ್ರಾಣವನ್ನು ತೆಗೆದುಕೊಳ್ತಾ ಇರ್ತಾರೆ. ಇದನ್ನು ಆತ್ಮಹತ್ಯೆ ಅಂತ ನಾವು ಕರಿತೀವಿ. ಇದು ಒಂದು ಆರ್ಥಿಕ ಮುಗ್ಗಟ್ಟಿನ ಪರಿಸ್ಥಿತಿಯಲ್ಲಿ, ಆಮೇಲೆ ಅವ್ರಿಗೆ ದಿನಚ ದಿನನಿತ್ಯ ಕಾರ್ಯಗಳಿಗೂ ಸಹ ಹಣ ಇಲ್ಲದೆ ಇರೋದು, ಹೀಗೆ ಅವರು ಆಲ್ರೆಡಿ ತುಂಬ ಸಾಲ ಮಾಡ್ಕೊಂಡಿರ್ತಾರೆ. ಸೊ ಈ ಥರ ಪರಿಸ್ಥಿತಿಯಲ್ಲಿ ಕೆಲವರು ಅವರ ಪ್ರಾಣವನ್ನು ತೆಗೆದುಕೊಂಡ್ಬಿಡ್ತಾರೆ. ಇದು ಆರ್ಥಿಕ ಕಾರಣಗಳು. ಕೆಲವರಿಗೆ ನ ಒಂದು ಆರೋಗ್ಯದ ಸಮಸ್ಯೆಯಿಂದ, ಅವ್ರಿಗೆ ಆರೋಗ್ಯ ಇರ್ಬೋದು, ಇಲ್ಲ ಅವರಿಗೆ ಆದಂತಹ ಮಕ್ಕಳು ಅಂದರೆ ಅವ್ರ ಮಕ್ಕಳಿಗೆ ಏನೋ ಒಂದು ಗಂಭೀರ ಕಾಯಿಲೆ ಇರುತ್ತೆ ಹುಟ್ಟಿದಾಗಿಂದಾನೆ, ಇಲ್ಲ ಅಂಗವಿಕಲ ಮಕ್ಕಳು ಹುಟ್ಟಿದ್ರು ಮಕ್ಕಳು ಹುಟ್ಟಿದ್ರು, ಇಲ್ಲ ಮಾನಸಿಕ ಸ್ಥಿಮಿತ ಇಲ್ಲದೇ ಇರೋ ಮಕ್ಕಳು ಹುಟ್ಟಿದರು, ಹೀಗೆ ಏನಾದರೂ ಒಂದು ದೈಹಿಕ ಇಲ್ಲ ಆರೋಗ್ಯದಲ್ಲಿ ಏರುಪೇರು ಇರೋ ಮಕ್ಕಳು ಏನಾದರೂ ಜನಿಸಿದರೆ ಅವ್ರು ಏನಾಗುತ್ತೆ, ಇದಕ್ಕೆ ಪರಿಹಾರನೇ ಇಲ್ಲ, ನಮಗೊಂದು ದೊಡ್ಡ ಯಾವುದೋ ಒಂದು ಕಾಯಿಲೆ ಬಂದುಬಿಟ್ಟಿದೆ, ಅದನ್ನು ಸರಿ ಮಾಡೋ ಒಂದು ಯಾವುದೇ ಒಂದು ಔಷಧಿ ಇಲ್ಲ, ನಮ್ಮ ನಾವಿನ್ನು ಇರೋಕ್ಕಾಗಲ್ಲ, ನಾವಿದ್ರೂ ಸಹ ಏನೂ ಉಪಯೋಗ ಇಲ್ಲ ಅನ್ನೋ ಒಂದು ಯೋಚನೆ ಬಂದುಬಿಡುತ್ತೆ ಅವರಿಗೆ ಯಾವುದೇ ಒಂದು ಕಾಯಿಲೆ ಬಂದರೆ. ಸೊ ಈ ಥರ ಕಾಯಿಲೆ ಯಾವುದಾದ್ರೂ ರೋಗ ರುಜಿನಗಳು ಬಂದರೆ, ಇಲ್ಲ ಅವ್ರನ್ನ ನೋಡ್ಕೊ ಅವರ ಜೊತೆಯಲ್ಲಿರೋರಿಗೆ ಯಾವುದಾದ್ರೂ ಒಂದು ಕಾಯಿಲೆ ಬಂದರೆ, ಸೊ ಅಂಥವ್ರು ಏನು ಮಾಡಿಬಿಡ್ತಾರೆ, ಇಲ್ಲ ನಾವು ಸಾಯೋದೇ ಅಂತಿಮ ಒಂದು ಉತ್ತಮ ಪರಿಷ್ಕಾರ ಇದಕ್ಕೆ ಅಂತ ಯೋಚನೆ ಮಾಡಿ ದುಡುಕಿ ನಿಜವಾಗ್ಲೂ ತಪ್ಪು ನಿರ್ಣಯಗಳನ್ನು ಅವ್ರು ತಗೊಳ್ತಾ ಇದ್ದಾರೆ. ಅವರಾಗೆ ಅವರು ಪ್ರಾಣ ತೆಕ್ಕೊಳ್ಳೋದು ಅದು ನೈಸರ್ಗಿಕವಾಗಿ ಅಲ್ಲ. ಸೊ ಅದನ್ನು ಆತ್ಮಹತ್ಯೆ ಅಂತ ಕರೀತಾರೆ. ಸೊ ಅದು ಯಾವತ್ತೂ ಯಾವಾಗಲೂ ಯಾರೂ ಮಾಡೋಕ್ಕೆ ಹೋಗಬಾರ್ದು. ಇದರಿಂದ ಸಮಾಜದಲ್ಲಿ ಹಲವಾರು ನಕಾರಾತ್ಮಕವಾದ ನಕಾರಾತ್ಮಕ ನಕಾರಾತ್ಮಕವಾದ ಒಂದು ಸಂದೇಶವನ್ನು ನಾವು ಬಿಡ್ತೀವಿ. ಏನು ಅಂದರೆ, ಯಾವುದೇ ಒಂದು ಸಮಸ್ಯೆ ಬಂದಾಗ ಅದನ್ನು ಒಂದು ದಿನದಲ್ಲಿ ಪರಿಹರಿಸೋಕ್ಕಾಗದೇ ಇರ್ಬೋದು, ಆದರೆ ಕೆಲವು ತಿಂಗಳುಗಳಲ್ಲಾದರೂ ಅಟ್ಲೀಸ್ಟು ಪರಿಹರಿಸ್ಬೋದು. ಅದರಿಂದ ಮಾನಸಿಕ ಒತ್ತಡ, ಖಿನ್ನತೆ ಎಲ್ಲ ಉಂಟಾಗ್ಬೋದು, ಆದರೆ ಅದರಿಂದ ನಾವು ಸಮಸ್ಯೆಯಿಂದ ನಿಜವಾಗ್ಲೂ ಹೊರಗೆ ಬರೋಕ್ಕೆ ಸಾಧ್ಯ ಇದೆ. ಅದು ಏನೇ ಸಮಸ್ಯೆ ಇರಲಿ, ಮೊದಲು ನೀವು ನಿಮ್ಮ ಕುಟುಂಬಸ್ಥರ ಜೊತೆಗೆ ಅದನ್ನು ಹಂಚ್ಕೋಬೇಕು. ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಯಾರು ಏನೇ ಅಂದ್ಕೊಳ್ಳಿ, ನೀವು ಯಾವುದೇ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಾ, ನಿಮಗೆ ಹಿಂಗೆ ಆತ್ಮಹತ್ಯೆ ಮಾಡ್ಕೋಬೇಕು, ನಾನು ಏನೆಲ್ಲ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀರಾ, ಒಳಗಡೆ ಮೊದಲು ನಿಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳನ್ನು ನಿಮ್ಮ ಕುಟುಂಬಸ್ಥರಿಗೆ ಹೇಳಿ. ನಿಮಗೆ ಹೇಳೋಕ್ಕಾಗ್ತಾ ಇಲ್ಲ ಮನೇಲಿ ಅಂದರೆ ನಿಮ್ಮ ಸ್ನೇಹಿತರಿಗಾದರೆ ಯಾರಿಗಾದರೂ ಒಬ್ರಿಗಾದರೂ ಹೇಳಿ. ಹೇಳಿದಾಗ ನಿಮ್ಗೆ ಏನು ಮಾಡಬಹುದು ಅಂತ ತಿಳಿಬೋದು. ಇಲ್ಲ ನಿಮಗೆ ಯಾರಿಗೂ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ನಮಗೋಸ್ಕರನೇ ಕೆಲವು ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾಯಿದೆ. ಹಗಲು ರಾತ್ರಿ ಅವರ ವೈಯಕ್ತಿಕ ಸಮಸ್ಯೆಗಳನ್ನು ಬಿಟ್ಟು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಕ್ಕಂತಲೇ ಕೆಲವು ಸಂಘ ಸಂಸ್ಥೆಗಳು ನಿಜವಾಗ್ಲೂ ಕೆಲಸ ಮಾಡ್ತಾಯಿದೆ. ಹಲವಾರು ಸಂಘ ಸಂಸ್ಥೆಗಳು ನಮಗೋಸ್ಕರ ಹಗಲು ರಾತ್ರಿ ನಮ್ಮ ನೆರವಿಗ ನೆರವಿಗೋಸ್ಕರನೇ ಕೆಲಸ ಮಾಡ್ತಾ ಇದ್ದಾವೆ. ಅಂತ ಹಲವಾರು ಸಂಸ್ ಸಂಘ ಸಂಸ್ಥೆಗಳು ಏನು ಮಾಡ್ತವೆ ಅಂದರೆ, ಯಾರ್ದಾದ್ರೂ ಮಹಿಳೆಗೆ ಏನಾದರೂ ತೊಂದರೆ ಇದ್ದರೆ, ಅವರಿಗೆ ಸ್ಥಳ ಇರೋಕ್ಕೆ ಇಲ್ಲದೇ ಇದ್ದರೆ, ಇಲ್ಲ ಕೌಟುಂಬಿಕವಾಗಿ ಏನಾದರೂ ದೌರ್ಜನ್ಯ ಆಗಿದ್ದರೆ, ಇಲ್ಲ ಮಾನಸಿಕವಾಗಿ ಏನಾದರೂ ಹಿಂಸೆ ಒಳಗಾಗ್ತಾ ಇದ್ದರೆ, ಅವರು ಅಂದರೆ ಯಾರಾದರೂ ಯಾರ ಯಾರೂ ಇಲ್ಲ ಹೇಳ್ಕೊಡೋಕ್ಕೆ, ನಮ್ಗೆ ಹೇಳ್ಕೊಳಕ್ಕೆ ಒಬ್ಬರು ಬೇಕು ಅಂತ ಇದ್ದರೆ ಅಂಥವ್ರಿಗೇ ತುಂಬ ಹಲವಾರು ಸಂಸ್ಥೆಗಳು ಕೆಲಸ ಕೆಲಸ ಮಾಡ್ತಾಯಿದ್ದಾವೆ. ಅದರಲ್ಲಿ ನಾವು ಕಾಲ್ ಮಾಡಿದ್ರೆ ಒನ್ ಏಯ್ಟ್ ಒನ್ ಒಂದು ಎಂಟು ಒಂದು ಸಂಖ್ಯೆಗೆ ಕಾಲ್ ಮಾಡಿದ್ರೆ ಏಳೆಂಟು ಭಾಷೆಗಳಲ್ಲಿ ಅವರು ಅವರು ಸಹಾಯ ಹಸ್ತ ಹಸ್ತವನ್ನು ನಮಗೆ ನೀಡ್ತಾ ಇದ್ದಾರೆ.
ಅಲ್ಲಿ ಏನು ಮಾಡ್ತಾರೆ ಅಂದರೆ ಮಹಿಳೆಗೆ ಬೇಕಾಗಿರುವಂತಹ ನೆರವು ಅದು ಒಂದು ಸಿಗುತ್ತೆ. ಆಮೇಲೆ ಇನ್ ಹೀಗೆ ಬಹಳ ಸಂಘ ಸಂಸ್ಥೆಗಳು, ಮುಕ್ತ ಫೌಂಡೇಶನ್ ಇರ್ಬೋದು, ಸಖಿ ಇರ್ಬೋದು, ಹೀಗೆ ನೀವು ಆನ್ಲೈನಲ್ಲಿ ನೋಡಿದ್ರೆ ತುಂಬ ಸಂಘ ಸಂಸ್ಥೆಗಳು ನಮಗೋಸ್ಕರನೇ ಹಗಲು ರಾತ್ರಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಯಾವುದೇ ಒಂದು ದುಡುಕಿನ ನಿರ್ಧಾರ ತಗೊಳ್ಳದೆ ಅದಕ್ಕಿಂತ ಮುಂಚೆ ನೀವು ಯಾರಿಗೆ ಒಂದು ಸಮಸ್ಯೆ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ಅವರಿಗೆ ನೀವು ಕಾಲ್ ಮಾಡ್ಬೋದು. ಹಾಗೆ ಮಕ್ಕಳ ಸಮಸ್ಯೆಗಳಿಗೆ ಅಂದರೆ ಮಾನಸಿಕವಾಗಿ ಮಕ್ಕಳು ಏನೋ ಖಿನ್ನತೆಯಲ್ಲಿದ್ದಾರೆ, ಹೀಗೆ ಸ suicide ಮಾಡ್ಕೊಳ್ಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ತುಂಬ ದಿನ, ಅವರ ನಡವಳಿಕೆಯಲ್ಲಿ ಏನಾದರೂ ಒಂದು ತುಂಬ ಬದಲಾವಣೆ ಇದ್ದರೆ ಆಗ ನಾವು ಒನ್ ಝೀರೋ ನೈನ್ ಏಯ್ಟ್ ಒಂದು ಸೊನ್ನೆ ಒಂಬತ್ತು ಎಂಟು ಈ ಒಂದು ನಂಬರ್ಗೆ, ಈ ಒಂದು ಸಂಖ್ಯೆಗೆ ಕಾಲ್ ಮಾಡಿದ್ರೆ ಅವರು ಎಲ್ಲ ಮಕ್ಕಳದ ಮಕ್ಕಳ ಒಂದು ವಿವಿಧ ಸಮಸ್ಯೆಗಳಿಗೆ ಅವರು ಕೌನ್ಸಿಲಿಂಗ್ ಮಾಡ್ತಾರೆ. ಖಿನ್ನತೆಯಲ್ಲಿದ್ದರೆ, ಮಕ್ಕಳು ಮಿಸ್ ಆಗಿದ್ದರೆ, ಅಂದರೆ ಕಳೆದು ಹೋಗಿದ್ದರೆ, ನಮ್ಮ ಮಕ್ಕಳು ಯಾವುದೇ ಮಾತು ಕೇಳ್ತಾ ಇಲ್ಲ, ಆಮೇಲೆ ತುಂಬ ನಡವಳಿಕೆಯಲ್ಲಿ ಬದಲಾವಣೆ ಆಗಿದೆ, ಏನೋ ಅವ್ರಿಗೆ ಒಂದು ಅಹಿತಕರ ಘಟನೆ ನಡೆದಿದೆ ಅವ್ರ ಮನಸ್ಸಲ್ಲಿ, ಅಂದರೆ ಅವ್ರ ಜೊತೆಗೆ ನಡೆದಿದೆ ಅಂತ ನಿಮ್ಗೆ ಅನಿಸಿದರೆ ನೀವು ಒನ್ ಜೀರೋ ನೈನ್ ಏಯ್ಟ್ ಅವ್ರಿಗೆ ಕಾಲ್ ಮಾಡ್ಬೋದು. ಅವರು ಆಲ್ ಓವರ್ ಎಲ್ಲ ನಮ್ಮ Karnataka ಎಲ್ಲ ಸ್ಥಳ ಸ್ಥಳಗಳಲ್ಲಿಯೂ ಎಲ್ಲ ಲ್ಯಾಂಗ್ವೇಜಲ್ಲೂ ನಿಮಗೆ ಅವರು ಹೆಲ್ಪ್ ಮಾಡ್ತಾರೆ, ಮಾತಾಡ್ತಾರೆ, ನಿಮ್ಗೆ ಬೇಕಾದಂತಹ ಸಹಾಯ ಹಸ್ತವನ್ನು ಕೊಡ್ತಾರೆ. ಹೀಗೆ ತುಂಬ ನಮಗೋಸ್ಕರನೇ ಈ ನಮಗೆ ಯಾರಿಗೂ ಹೇಳೋಕ್ಕಾಗ್ತಿಲ್ಲ ಸಮಸ್ಯೆಗಳನ್ನು, ಒಬ್ಬರು ಬೇರೆಯವರು ಬೇಕು ಅಂತ ನಿಮಗನ್ಸಿದ್ರೆ ದಯವಿಟ್ಟು ಇವ್ರಿಗೆ ಕಾಲ್ ಮಾಡಿ. ಈ ಎಲ್ಲ ಡಿಸ್ಕ್ರಿಪ್ಷನನ್ನು, ಎಲ್ಲ ಮಾಹಿತಿಯನ್ನು ನಾನು ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಇಷ್ಟು ಒತ್ತು ಕೊಟ್ಟು ಅಂತ ಹೇಳಿದರೆ, ನಮಗೆ ಗೊತ್ತಿಲ್ಲದೇನೋ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ಸಾರಿ ನಾವು ಶೇರ್ ಮಾಡಿರುವ ಮಾಹಿತಿ ಒಬ್ಬೊಬ್ರಿಗೆ ಉಪಯೋಗಕ್ಕೆ ಬರುತ್ತೆ. ಅದರಿಂದ ಇದೆಲ್ಲ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾಯಿದ್ದೀನಿ. ಸೊ ನಿಮ್ಗೆ ಆದಷ್ಟು ಯಾರಾದರೂ ಈಗ ಗೊತ್ತಿರೋರು ಏನೋ ಬೇಜಾರಲ್ಲಿದ್ದಾರೆ, ತುಂಬ ದಿನದಿಂದ ಬೇಜಾರಲ್ಲಿದ್ದಾರೆ ಅಂದರೆ ಅವರಿಗೆ ಈ ಎಲ್ಲ ಮಾಹ ಮಾಹಿತಿಯನ್ನು ಹಂಚ್ಕೊಳ್ಳಿ, ಅವ್ರಿಗೂ ಒಂದು ಉಪಯೋಗ ಆಗುತ್ತೆ. ಅವ್ರಿಗೆ ಗೊತ್ತಿರೋರಿಗೆ ಅವರು ಹಂಚ್ಕೋತಾರೆ. ಹೀಗೆ ನಾವು ನಮಗೆ ಬೆಳೆಯೋದಕ್ಕೆ ಗೊತ್ತಿಲ್ಲದೇನೋ ಗೊತ್ತಿಲ್ಲದೆ ಗೊತ್ತಿದ್ದು ತುಂಬ ಜನ ಸಹಾಯ ಮಾಡಿರ್ತಾರೆ. ಸೊ ನಾವು ಸಮಾಜದಲ್ಲಿ ಇದ್ದೀವಿ ಎಲ್ಲರೂ, ಸಾಮಾಜಿಕ ಒಂದು ಹೊಣೆ ನಮ್ಮ ಮೇಲಿರುತ್ತೆ. ನಮ್ಮ ಜೊತೆಗಿರೋರು ಸಹ ಏನಾದರೂ ಒಂದು ಕಷ್ಟದಲ್ಲಿದ್ದರೆ ಅವರನ್ನು ಅದರಿಂದ ಸ್ವಲ್ಪ ಪಾರು ಮಾಡೋದಕ್ಕೆ ನಮಗಾದಷ್ಟು ಸಹಾಯ ನಾವು ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ನಾವು ನಮ್ಮ ಕುಟುಂಬ ಮತ್ತು ನಮ್ಮ ಸುತ್ತಮುತ್ತಲಿರೋರು, ನಾವು ದಿನಾಲೂ ನೋಡೋರು, ಮಾತಾಡೋರು, ಅಕ್ಕಪಕ್ಕದಲ್ಲಿರೋರು, ನಿಮಗೆ ಗೊತ್ತಾಗ್ಬಿಡುತ್ತೆ ಆವಾಗಲೇ ಅವ್ರ ನಡವಳಿಕೆಯಲ್ಲಿ ಸ್ವಲ್ಪ ಚೇಂಜ್ ಆಗಿದೆ, ಯಾಕೋ ತುಂಬ ದಿನದಿಂದ ಖಿನ್ನತೆಯಲ್ಲಿದ್ದಾರೆ, ನಕಾರಾತ್ಮಕ ಯೋಚನೆ ಯೋಚನೆಗಳನ್ನು ಮಾಡ್ತಿದ್ದಾರೆ ಅಂತ ನಿಮ್ಗನ್ಸುತ್ತೆ. ಸೊ ಆಗ ನೀವು ಏನು ಮಾಡಬೇಕು ಅಂದರೆ ಏನಾಗಿದೆ ಅಂತ ಕೇಳಬೇಕಾಗತ್ತೆ. ಒಂದೊಂದು ಸಾರಿ ಯಾವುದೇ ಒಂದು ವ್ಯಕ್ತಿ ಅವರಾಗೆ ಬಂದು ಸಮಸ್ಯೆಗಳನ್ನು ನಿಜವಾಗ್ಲೂ ಹೇಳ್ಕೊಳ್ಳಲ್ಲ. ಏನಾದರೂ ಒಂದು ಸಮಸ್ಯೆ ಇದ್ದರೆ ನಾವು ಕೆಲವೊಂದು ಸರಿ ಏನಾಗಿದೆ ಅಂತ ಕೇಳಿದರೆ ಅವರ ಮನಸ್ಸಿನಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಅವ್ರು ನಿಜವಾಗ್ಲೂ ಹೇಳ್ಕೊಡ್ತಾರೆ. ಅವರಿಗೆ ಆ ಅಂತ ಕೇಳುವಂಥ ವ್ಯಕ್ತಿ ಆಗ ನಿಜವಾಗ್ಲೂ ಬೇಕಾಗಿರುತ್ತೆ. ಅದಕ್ಕೆ ನಮ್ಗೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡೋದು, ನಮ್ಮ ಕೈಲೇ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋದು. ನಾನು ಈ ಒಂದು ವಾರದಲ್ಲಿ ತುಂಬ ಪ್ರಕರಣಗಳು ಆತ್ಮಹತ್ಯೆದು ನೋಡಿದೆ. ಸೊ ಅದಕ್ಕೋಸ್ಕರನೇ ಈ ಮಾಹಿತಿ ಎಲ್ಲರಿಗೂ ತಲುಪಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಯಾರ್ಯಾರು ಗೊತ್ತಿದ್ದಾರೋ ಅವ್ರಿಗೆ ಶೇರ್ ಮಾಡಿ. ನಾನು ಈ ವಿಡಿಯೋದ ಮೂಲಕ ಎಲ್ಲರಿಗೂ ಒಂದೇ ನಾನು ವಿನಂತಿ ಮಾಡೋದು, ಅದು ಏನೇ ಕಷ್ಟ ಬರಲಿ ಮೊದಲು ಕುಟುಂಬದಲ್ಲಿ ಹೇಳಿ. ಯಾರು ಏನು ಅಂದ್ಕೊಳ್ತಾರೋ ಅಂತ ಯೋಚನೆ ಮಾಡಬೇಡಿ, ಮೊದಲು ಕುಟುಂಬದಲ್ಲಿ ಹೇಳಿ. ನಿಮಗೆ ಕುಟುಂಬದಲ್ಲಿ ಹೇಳೋಕ್ಕಾಗ್ತಿಲ್ವಾ, ಸ್ನೇಹಿತರಿಗೆ ಯಾರಿಗಾದ್ರೂ ಒಬ್ಬರಿಗೆ ಹೇಳಿ. ಅದೂ ಆಗ್ತಾ ಇಲ್ವಾ, ಪ್ಲೀಸ್ ಕೊಟ್ಟಿರುವ ನಂಬರ್ ಯಾವುದಾದ್ರೂ ಒಂದು ಕಾಲ್ ಮಾಡಿ. ತುಂಬ ಜನ ನಮಗೋಸ್ಕರ ಸಹಾಯ ಮಾಡೋದಕ್ಕೆ ರೆಡಿ ಇರ್ತಾರೆ. ಸೊ ದುಡುಕಿ ಆತ್ಮಹತ್ಯೆಗಳನ್ನು ಪ್ಲೀಸ್ ಮಾಡ್ಕೋಬೇಡಿ. ಅದರಿಂದ ಆವಾಗ ಪರಿಹಾರ ಸಿಗಬಹುದೇ ಹೊರತು ಶಾಶ್ವತ ಪರಿಹಾರ ಸಿಗಲ್ಲ. ಕುಟುಂಬ ತುಂಬ ಅವರ ಜೀವನ ಶೈಲಿ ಶೈಲಿಯಲ್ಲಿ ಚೇಂಜ್ ಮಾಡ್ಕೋಬೇಕಾಗತ್ತೆ. ತುಂಬ ನೊಂದ್ಕೊಳ್ತಾರೆ. ಕೆಲವು ಮಕ್ಕಳು ತುಂಬ ಡಿಪ್ರೆಷನ್ಗೆ ಹೋಗಿ ಅವರ ಕೆಲವು ನಿರ್ಧಾರಗಳನ್ನೇ ಚೇಂಜ್ ಮಾಡ್ಕೊಂಬಿಡ್ತಾರೆ. ಇಲ್ಲ, ಲೈಫಲ್ಲಿ ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಡಿಸೈಡ್ ಆಗಿಬಿಡ್ತಾರೆ ಅವ್ರ ಮುಂದೆ ಯಾವುದಾದ್ರೂ ಆತ್ಮಹತ್ಯೆ ಪ್ರಕರಣ ಆದಾಗ. ಸೊ ಕುಗ್ಗಿಬಿಡ್ತಾರೆ ಜೀವನದಲ್ಲಿ. ಸೊ ಅಂತಹ ಒಂದು ಸನ್ನಿವೇಶ ಯಾರಿಗೂ ಬರಬಾರ್ದು. ಒಂದು ಸಾರಿ ನೆಗೆ ನಕಾರಾತ್ಮಕವಾದ ಯಾವುದೇ ಚಿಂತನೆ ನಿಮ್ಮ ತಲೆಯಲ್ಲಿ ಬಂದಾಗ ಅದನ್ನು ಆವಾಗಿಂದ ಆವಾಗಲೇ ಕೆಲವರಿಗೆ ತಿಳಿಸಿ, ಅದರಿಂದ ಹೊರಗೆ ಬರಲು ಹೇಗೆ ಅಂತ ಪ್ರಯತ್ನ ಪಡಬೇ ಪಡಬೇಕು ಅಂತ ನಾನು ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ನನಗಾದಷ್ಟು ನನಗೆ ನನ್ನ ನನ್ನ ಕೈಯಲ್ಲಿ ಏನು ಸಹಾಯ ಆಗುತ್ತೋ ನಾನು ಈ ವಿಡಿಯೋ ಮಾಡಬೇಕು ಅಂತಿದ್ದೆ, ಮಾಡಿದ್ದೀನಿ. ನೀವು ಇದನ್ನು ಎಲ್ಲರಿಗೂ ತಲುಪಿಸಿ. ನಿಮಗೆ ಯಾರಿಗಾದರೂ ಸಹಾಯ ಬೇಕು ಅಂದರೆ ಮಾಡಿ. ಆಮೇಲೆ ಮುಂದಿನ ಜೊತೆ ಒಂದು ಮುಂದಿನ ಸಾರಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ನಮಸ್ಕಾರ.